ಮನ್ನಸ್ಯ ಮಜಶ್ರೀ ಸೃಜತಾಯಶಃ ಕರ್ದಮೇನ ಪ್ರಜಾಭೂತಾವಕರ್ದಮಾಶ್ರಯಂ ವಾದಜ ಮೇ ಕುಲೆ ಮಾತರಂ ವತ್ಮಾಲಿನಿ आपसृजन्तु स्निग्धानि चक्रीतवद मे गृहे च देवी मातरं श्रियं वासय मे कुले। आर्द्रां पुष्करिणीं पुष्टिं सुवर्णां हेममालिनीं सूर्यां हिरण्मयीं लक्ष्मीं
जातवेदो महावः।
आर्द्रां पुष्करिणीं लक्ष्मीं कलां पद्ममालिनीं चन्द्रां हिरण्मयीं लक्ष्मीं
जातवेदो महावः।
चन्द्रां प्रभासायशसा ज्वलन्तीं श्रियं लोके देवदुष्टामुदारां तामग्निमीं शरणमहं प्रपद्ये लक्ष्मीर्मे
नश्यतां तां वृणे।
आदित्यवर्णे तपसोऽधिजातो वनस्पतिस्तव वृक्षोत बिल्वः तस्य फलानि तपसानुसन्तु मायान्तरायाश्च बाह्या लक्ष्मीः उपैतु मां देवकः कीर्तिश्च मयिना सह।
प्रादुर्भूतोऽस्मि राष्ट्रेऽस्मिन्
कीर्तिवृद्धिं ददातु मे। क्षुप्तिपासाबला ज्येष्ठा लक्ष्मीनाशयाम्यामसवृद्धिं
मे गृहाद्
द्वारां दुराधर्षां नित्यपुष्टां करीषिणीं ईश्वरीं सर्वभूतानां तामिहोपह्वये श्रियम्। महादेव्यै च विद्महे
विष्णुपत्नी च धीमहि तन्नो लक्ष्मी प्रचोदयात्।
ॐ जातवेदसे सुनवामसोमराते हतो निदहाति वेदः नः परशदुर्गाणि विश्वानावेव
सिन्धुं दुरितात्यग्निः।
तामग्निवर्णां तपसा ज्वलन्तीं
वैरोचनीं कर्मफलेषु
दुष्टां दुर्गां
देवीहं शरणमहं प्रपद्ये।
सुतरति तरसे नमः। अग्ने त्वं पारयानभ्यो अस्मान् स्वस्ति दुर्गाणि
विश्वा।
गोष्ठपृथ्वी बहुलान उर्वे भवातो गायतनयागशय्योः विश्वानिनो दुर्गः।
ನವಪಾಷಾಣ, ನಿಧಾನ. ಇದು ನವಪಾಷಾಣ ಅಲ್ಲ, ಅಮ್ಮನವ್ರು ಪ್ರಾರ್ಥನೆ ಮಾಡ್ಕೊಳ್ರಿ.
वैष्णवी लोकयमादयन्ता।
ಅವರೇ ಹಾಕ್ತಾರೆ.
कन्याकुमारी धीमहि तन्नो दुर्गे प्रचोदयात्।
ಇದು ಗೋರೋಚನ, ಗೋರೋಚನ ಹಸುವಿನಲ್ಲಿ ಮಾತ್ರ ತೆಗೆದಿದ್ದು ಗೋರೋಚನ.
त्वजा दुष्टानुदमाना दुरुक्तान् बृहद्वदेव विदधे वीराः त्वजा दुष्टऋषिर्भवति देवि त्वजा ब्रह्मा श्रीरतत्वजा त्वजा दुष्टश्चित्रं विन्दते वस्तानो दुषस्वस्तु विनो न मेधे मेधामरिद्रो।
ಕಸ್ತೂರಿ.
ಜಿಂಕೆಯನ್ನು ತೆಗಿತಾರೆ ಕಸ್ತೂರಿ.
ಅಪ್ಸರಾಸು ಚ ಮೇಧಾ ಗಂಧರ್ವೇಷು ಚ ಜನ್ಮನಃ ದೇವೀ ಮೇಧಾ ಸರಸ್ವತಿ ಸಾಮಾ ಮೇಧಾಸುರಭರತುಷತಾಪ ಸ್ವಾಹಾ ಆಮಾ ಮೇಧಾಸುರಭರ ವಿಶ್ವರೂಪಾ ಹಿರಣ್ಯವರ್ಣಾ ಜಗತೆ ಜಗಮ್ಯಾಂ ಊರ್ಜಸ್ವತಿ ಪ್ರಜಸಾ.
ಇದು ವಾಸನ ದ್ರವ್ಯ.
ಮೇಧಾ ಸುಪ್ರತೀಕಾನುಸಂತಾಂ ಚೌವಾನ್ ಮೇಧಾಮಜಿ ಪ್ರಜಾಮಯಸ್ತೆ ಧಾತುಮಜಿ ಮೇಧಾಮಜಿ ಪ್ರಜಾಮ ಇಂದ್ರ ಇಂದ್ರಜಂತ ಧಾತುಮಜಿ ಮೇಧಾಮಜಿ ಪ್ರಜಾಮಜಿ ಭೂಷ ಭ್ರಾಜೋ ದಧಾತು.
ಕುಂಕುಮ ಹೂವ.
ಓಂ ಗೌರಿ ಮಾಜಸಲಿಲಾನಕ್ಷತ್ರೇಕವದೇ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂಷಿ ಸಹಸ್ರಾಕ್ಷರ ಪರಮೇ ವ್ಯೋಮನ್ನೇ. ಓಂ ಅಹಂ ರುದ್ರೇ ಭರ್ವಸೋಭಿಶ್ಚರಾಮ್ಯಹಮಾದಿತ್ಯೇ ಋತವಿಶ್ವದೇವೈಃ ಅಹಂ ಮಿತ್ರಾವರುಣೋ ವಾ ಬಿಭರ್ಮ್ಯಹಮಿಂದ್ರಾಗ್ನಿ ಅಹಮಶ್ವಿನೋ ವಾ ಅಹಂ ಸೋಮಾಮಾಹನಸಂ ಅಹಂ ತುಷ್ಟಾರಭೂಷಣಂ ಭಗಂ ಅಹಂ ದಾಧಾಮಿದ್ರವೀಣಂ ಹವಿಷ್ಮಾತೆ ಸುಪ್ರಾ.
ಇದು ಸೂರ್ಯ ಚಂದ್ರ, ಅಂದ್ರೆ ಸೂರ್ಯ ಚಂದ್ರ ಇರೋರ್ಗು ಅಮ್ಮನವ್ರು ಇರ್ಲಿ ಅಂತ ಅಂದ್ಬಿಟ್ಟು ಇದು ಸೂರ್ಯ ಚಂದ್ರ, ಇದು ಸೂರ್ಯ, ಇದು ಚಂದ್ರ. ನವರತ್ನಗಳು. ನಾವು ಉಂಗುರಕ್ಕೆ ಹಾಕ್ತೀವಲ್ಲ, ಒರಿಜಿನಲ್ ನವರತ್ನಗಳು.
ಅಮೃತವೋ
ಇದು ನವರತ್ನ ನವಧಾತುಗಳು. ನವಧಾತು, ಇವಾಗ ನೀವು ಪಂಚಧಾತು ಅಂದ್ರೆ ಕಬ್ಬಣ ಇವೆಲ್ಲ ನೋಡಿರ್ತೀರಲ್ಲ, ಇದು ನವಧಾತುಗಳು. ಇದ್ರೊಳಗಡೆ ಇರುತ್ತೆ. ಇದರಲ್ಲಿ ಒರಿಜಿನಲ್ ವಜ್ರ ಇರುತ್ತೆ ಇದ್ರೊಳಗಡೆ, ಅಂದ್ರೆ ಚಿಕ್ಕ ಪೀಸ್ ಇರುತ್ತೆ ಅಷ್ಟೇ. ಇದು ಪಾದರಸ. ನಾನು ಆವಾಗ ಹೇಳ್ದಂಗೆ ಆಕರ್ಷಣಾ ಶಕ್ತಿ ಜಾಸ್ತಿ ಆಗಲಿ ಅಂತ ನೋಡಿ ಪಾದರಸ.
ಅಲ್ಲಿ ಬೆಂಕಿಪಟ್ಟಣ ತಗೊಬನ್ನಿಮ್ಮ ಯಾರಾದರೂ.
ಕೊಟ್ಟಿದ್ದೀನಿ.
ಬೆಂಕಿ ಪಟ್ಟಣ ಕೊಡಿ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿಃ ಪ್ರಚೋದಯಾತ್.
ಇದು ಬಿಳಿ ಸಾಸಿವೆ, ಗೋಮೇಧಿಕಾ ಚಕ್ರ, ಇದೆಲ್ಲ ವಿಶೇಷವಾದಂಥ ಇದು ಭೂತಾಳಿಗಳು ಇವು ಚಿಕ್ಕ ಚಿಕ್ಕ, ಯಾಕಂದ್ರೆ ಜಾಗ ತುಂಬ ಚಿಕ್ಕದಾಗಿರೋದ್ರಿಂದ ತುಂಬ ಜಾಸ್ತಿ ಹಾಕಿದ್ರೆ ಆಗೋದಿಲ್ಲ ಅಂತ ಆಲ್ರೆಡಿ ನಾವು ಪೀಠದ ಕೆಳಗಡೆ ಯಂತ್ರ ಸ್ಥಾಪನೆ ಮಾಡಿದ್ದೀವಿ. ಅಮ್ಮನವ್ರಿಗೆ ಯಾವ ಥರ ಮಾಡಿದ್ವಿ ಅದೇ ಥರನೇ ಪೀಠದ ಕೆಳಗಡೆ ಯಂತ್ರ ಸ್ಥಾಪನೆ ಮಾಡಿದ್ದೀವಿ. ಅಮ್ಮನವ್ರಿಗೆ ಇವಾಗ ಇಲ್ಲಿ ಮೇಲ್ಗಡೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತಾ ಇದೀವಿ ಅಷ್ಟೇ. ಇದೆಲ್ಲ ಗೌರವ, ಇದು ಗುಲಗಂಜಿಗಳು. ಗುಲಗಂಜಿ ಬರೀ ಕೆಂಪುದು ನೋಡಿರ್ತೀರಲ್ಲ, ಇದು ಬಿಳಿದು ಎಲ್ಲ ಇರುತ್ತೆ, ಬಿಳಿದು ಕರಿ ಗುಲಗಂಜಿ ಎಲ್ಲ ಇರುತ್ತೆ ನೋಡಿ. ಅಮ್ಮನವ್ರಿಗೆ ಬೆಳ್ಳಿ ಬಂಗಾರ ಸಮರ್ಪಣೆ.
सुहिरत्नानि दाशुषे सुवाति सविता भगाः तं भागं चित्रमीमहे। स्वर्णं स्वर्णं भवति भवतीति भवति स्वर्णं एव भवति रजतात् भवति। ॐ कात्यायनाय विद्महे कन्याकुमारी
धीमहि।
ಶ್ರೀಚಕ್ರ, ಅಮ್ಮನವ್ರಿಗೆ ವಿಶೇಷವಾಗಿ ಶ್ರೀಚಕ್ರ, ಇದು ದುರ್ಗಾ ಚಕ್ರ, ಇದು ಜನಾಕರ್ಷಣ ಚಕ್ರ ಅಂತ. ನೈವೇದ್ಯ.
ॐ धूरसधूर्वधूर्वन्तं धूर्वधूर्वामः दिव्यधूपमाघ्रापयामि धूपं गृह्णामि गृह्णामि नमो नमः। ॐ राजचन्द्ररत्नसंयुक्तं वन्दनाद्वैतं मदाग्रहाणमङ्गलं दीपं त्रैलोक्यविरापहं ज्ञानप्रदं दीपः। ॐ अमृतेन ॐ रत्नदेवताभ्यो नमो नमः। काश्मीरफलमहानिवेद्यं निवेदयामि। आचमनीयं समर्पयामि। ॐ यो वै गायतु सावित्री सर्वव्यापी महेश्वरि यज्ञजस्तावातर्वै शतन्मे मनः शिवसङ्कल्पमस्तु। कात्यायनाय विद्महे कन्याकुमारी
धीमहि
ॐ देवताभ्यो नमो नमः। कर्पूरनीराञ्जनज्योतिः ಸಮರ್ಪಯಾಮಿ. ಓಂ ಜುಹ್ವಾಂ ಪುಷ್ಪಂ ವೇದಾಂ
ಸ್ವಲ್ಪ ಜಾಗ ಬಿಡಿ.
తూకలు ఆడ అప్పే ఆడైతేనే ఎదురుకురా నువ్వు పక్కన ఎదురుకురా. ఎత్తో అప్పి.
రమారమణ గోవింద గోవింద.
బిర్గా పట్టుకోండి. నడాలు టైట్ చేయండి దుర్గా. మీరు తూకాలు అప్పే నడాలు టైట్ చేయి. దగ్గర దగ్గర వేసుకోండి చేతులు. రండి. హుషారు హుషారు.
హుషారు.
చేతులు దగ్గర దగ్గర పట్టుకోండి రండి.
అట్లే పోనీ, అట్లే పోనీ.
లేదంటే అట్లేమైనా బాధ ఉంటే దించాట్లు ఉంటే దించండి, మాట్లాడుకొని.
ఏ బాధ ఉంటే దించుకోండి. బాధ. ఏ రమణ గోవింద, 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 గోవింద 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 గోవింద
గోవింద గోవింద గోవింద గోవింద.
గోవింద. విగ్రహం పట్టుకోండి, విగ్రహం పట్టుకోండి. స్వామి, గట్టిగా పట్టుకో. అది ఇప్పుడు అట్లే, ఇప్పుడు అట్లే మెత్తగా.
నిదానంగా.
ಕಾళ్ళೆತ್ತನು. ನಿಧಾನ ನಿಧಾನ.
ನಿಧಾನ ನಿಧಾನ.
ಇನ್ ಬಿಟ್ಬಿಡಿ, ನಾನು ನೋಡ್ಕೊಂಡು. Thanks, ನೀವಿಲ್ಲ ಅಂದ್ರೆ ದೇವ್ರ ಒಳಗೆ ಬರ್ತಾ ಇರ್ಲಿಲ್ಲ.
ಅಮ್ಮ ಕರ್ಸ್ಕೊಂಡ್ರು ಮಾಡ್ಸಿದ್ರು.
ಇನ್ನೊಂದ್ಸಾರಿ ಈ ಪುಣ್ಯ ಯಾರು ಸಿಕ್ಕಲ್ಲ.
ನಾವು ಮಾಡ್ತಾನೆ ಇದ್ದೀವಿ ಇಲ್ಲೇ.
ಓಕೆ.
ಸೆಂಟರ್ ನೋಡ್ಕೊಳ್ಳಿ.
ಸೆಂಟರ್ ಕರೆಕ್ಟ್ ಇದೆ. ಇಲ್ಲಿ ಡಿಸ್ಟೆನ್ಸ್ ನೋಡ್ಕೊಂಡ್ರೆ ನಾವು ಅಮ್ಮ, కొంచెం పక్కనే.
ಅಂತ ಸೈಡ್. ಸೈಡ್ రండి.
ಕರೆಕ್ಟ್ ಆಗಿ ಸ್ವಾಮಿ, ಸ್ವಾಮಿ ಒಂದ್ಸತಿ ನೋಡಿಬಿಡಿ ಸ್ವಾಮಿ.
ಡೈರೆಕ್ಷನ್.
ತ್ರಿಶೂಲ ಸೆಂಟರ್ ಪಾಯಿಂಟ್ ಮಾಡ್ತೀನಿ.
ఎందుకు రాదా?
ఇంటి పొన్న ఉన్నది.
కొత్త గంటలు లేదు.
కింద ఈ పక్క ఉంది చూడు బట్ట.
హుషారు. ఇందో ఈ మొడకలా పోయి అదే పోతుంది.
ఇంకొంచెం ఉంచుకుందాం సమయ.
ఇంకా వంచండి, వంచొచ్చు. ఉండు, చాలా వంచొద్దు తప్ప యూతుకు వచ్చేస్తుంది. రా. పోయి పోయి ఆడే పోయి ఆడే పోయి అప్పే ఆడే పోయి.
ఈడ్చుకోవచ్చు ఈ పక్కని. ఇంకొంచెం ఉంచుకుందామా?
ತುಂಬಿದ್ಯಪ್ಪ.
లోపలికి వచ్చిందా?
దండిగా వచ్చింది సుమే. ನಿಧಾನಕ್ಕೆ ಬಿಡ್ಬೇಕು.
ಇಲ್ಲ, ಕಾಲು
ಎಷ್ಟು ನಿಧಾನಕ್ಕೆ ಬಿಟ್ರೆ ಅಷ್ಟು ಒಳ್ಳೆಯದು.
కాళ్ళు కాళ్ళు
ಇನ್ನ ಇನ್ನ ನಿಧಾನ, ಇನ್ನ ನಿಧಾನ.
నిదానంగా నిదానంగా.
ಇನ್ನ ನಿಧಾನ ನಿಧಾನ ನಿಧಾನ.
ఇప్పుడు ఇట్లా.
ಹಿಂಗೆ ವಿಶೇಷ. ತಿರುಗಿ ತಿರುಗಿ.
కొంచెం అవతలకి వచ్చేస్తా.
ಹಾಗೆ ಆಗಲೇ ತಿರುಗಿದೆ. ತಿರುಗೈತ್ ಬಿಡಿ. ಹಿಡಿದ್ಕೋ ಈ ಬಗ್ಗೆ. రసమట్టాన్ని కూర్చునేది అట్లా చూస్తే పై సూపు అయిపోతుంది. ఉండు ఉండు, వరుస చేస్తా.
ಹುಷಾರು. ಏನು ಬೇಡ, ಗೋಡಿ ಕೂಡ ಬೇಡ ಅನ್ಸ್ತದೆ, ಯಾಕಂದ್ರೆ ಒಳಗೆ ಡಿಪ್ ಕುಂತೈತೆ, ಏನು ಆಗಲ್ಲ ಅದು.
ಶ್ರೀಯುತ ಬಳೆ ಚೆಂಗಪ್ಪನವರ ತೋಟದಲ್ಲಿ ಅನಾದಿ ಕಾಲದಿಂದಲೂ, ಅಂದರೆ ಸುಮಾರು 1000 ವರ್ಷಗಳಿಂದ ಪೂಜೆ ನಡೆಸ್ಕೊಳ್ತಿರ್ತಕ್ಕಂತಹ ಶ್ರೀ ಮಹಾಶಕ್ತಿ ಗ್ರಾಮ ದೇವತೆ ರಣವೇರಮ್ಮನವರ ನೂತನ ಸ್ಥಿರಬಿಂಬ ಉಪ್ಪುಕುಂಟೆಯವರ ಆಚಾರಿ ಮಂಜುನಾಥಾಚಾರಿ ಮತ್ತೆ ನಂದೀಶಾಚಾರಿ ಮತ್ತೆ ವಿನಯಾಚಾರಿ ಇವ್ರ ಕಡೆಯಿಂದ ನಮ್ಮ ದೇವಸ್ಥಾನಕ್ಕೆ ಮಾಡಿಸಿದ್ದು. ಇವತ್ತಿನ ದಿನ ಆ ಪ್ರತಿಷ್ಠಾಪನೆಗೆ ಅಷ್ಟಬಂಧನೆಯನ್ನ ಅವ್ರ ಮುಖೇನ ಇದ್ ಮಾಡಿಸಿದೀವಿ. ನಮ್ಮ ಒಂದು ದೇವಸ್ಥಾನದಲ್ಲಿ ಯಾವುದೇ ಒಂದು ಇದಾದ್ರೂ ಕೂಡ, ಒಂದು ಸಣ್ಣ ಒಂದು ಕೆಲಸ ಮಾಡಿದ್ರು ಕೂಡ ಅವರು ಉಪ್ಪುಕುಂಟೆ ಮಂಜುನಾಥಾಚಾರ್ಯ ಅವರ ಸಹೋದರರಿಂದ ಮಾಡೋ ಒಂದು ಇದಿದೆ. ಅವರಿಂದ ಇವತ್ತಿನ ದಿನ ಯಾವುದೇ ಒಂದು ತಡೆ ಇಲ್ಲದೆ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಕ್ಕೆ ಮಂಜುನಾಥಾಚಾರ್ಯ ಅವರಿಗೂ ಮತ್ತೆ ನಂದೀಶಾಚಾರ್ಯ ಅವರಿಗೂ ಮತ್ತೆ ವಿನಯ್ ಆಚಾರ್ಯ ಅವರಿಗೂ ನಮ್ಮ ದೇವಸ್ಥಾನದ ಭಕ್ತ ಮಂಡಳಿ ವತಿಯಿಂದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದೀವಿ. ಸ್ಥಿರಬಿಂಬ ಮಾಡಿಸಿದ್ವಿ, ಅಮ್ಮನವರಿಗೆ ಕವಚ ಮಾಡಿಸಿದೀವಿ, ರಜತ ಕವಚ ಮಾಡಿಸ್ಬೇಕು ಅನ್ಕೊಂಡಿದೀವಿ. ಎಲ್ಲವನ್ನೂ ಸಹ ಸುಮಾರು ನಮ್ಮ ದೇವಸ್ಥಾನಕ್ಕೆ 30 ವರ್ಷಗಳಿಂದ ಏನೇ ನಾವು ಮಾಡಿಸ್ಬೇಕಂದ್ರೂ ಕೂಡ ಅವ್ರ ಕಡೆಯಿಂದಾನೇ ಮಾಡಿಸ್ಕೊಡ್ತಾ ಇದೀವಿ. ಅವರು ತುಂಬಾ ಚೆನ್ನಾಗಿ ಮತ್ತೆ ಅವ್ರ ಕಲಾ ನೈಪುಣ್ಯತೆಯಿಂದ ಮಾಡ್ಕೊಟ್ಟಿರೋದ್ರಿಂದ ನಮ್ಗೆ ಪ್ರತಿಯೊಂದು ಇದಕ್ಕೂ ಅವ್ರಿಗೆ ಹೇಳಿ ಮಾಡಿಸ್ತಾ ಇದೀವಿ. ಸೊ ಅವ್ರ ವರ್ಕ್ ಬಗ್ಗೆ, ವರ್ಕ್ ಅನ್ನೋದಕ್ಕಿಂತಾನು ಅವ್ರ ವರ್ಕ್ಗೆ ಯಾರು ಹೆಸರಿಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ. ಅವ್ರ ಕೈಗೆ ನಾವು ಕೊಟ್ಟಿದೀವಿ ಅಂತ ಹೇಳಿದ್ರೆ ಅದು ಅವ್ರ ಜವಾಬ್ದಾರಿಯುತವಾಗಿ ಮುಗಿಸಿ ನಮಗ್ ಕೊಟ್ಟು ಇದ್ ಮಾಡ್ಕೊಡ್ತಾರೆ. ಅವ್ರದೇ ವರ್ಕ್ ಅಂತ ಹೇಳಿ ಇದ್ ಮಾಡ್ಕೊಟ್ಟಿದ್ದಾರೆ. ಇದುವರೆಗೂನು ಯಾವುದೇ ಅವ್ರು ಮಾಡಿರೋ ಕೆಲಸಕ್ಕೆ ಯಾರು ಸಹ ಸಣ್ಣ ಒಂದು ಹೆಸರಿಟ್ಟಿದ್ದು ಇದುವರೆಗೂ ನಾನು ನೋಡಿಲ್ಲ. ಅಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ. ದಯವಿಟ್ಟು ನೀವುಗಳು ಸಹ ಎಲ್ಲಾದ್ರೂ ಒಂದು ಹಳೆ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡ್ಬೇಕು ಅಂದ್ರೂ ಸಹ ಅಮ್ಮನವ್ರಿಗಾಗಿರ್ಬೋದು, ಎಲ್ಲಾ ದೇವತಾ ಮೂರ್ತಿಗಳಿಗಾಗ್ಬೋದು, ನೀವೇನಾದ್ರೂ ಮಾಡಿಸ್ಬೇಕಂದ್ರೆ ದಯವಿಟ್ಟು ಅವ್ರ ಕಡೆಯಿಂದಾನೇ ಮಾಡಿಸ್ಕೊಳ್ರಿ. ಅವರೊಂದು ಇದರಿಂದ ಶಾಸ್ತ್ರೋಕ್ತವಾಗಿ ಮಾಡ್ಕೊಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಈ 4 ಮಾತನ್ನ ಹೇಳಿ ನನ್ನ ಈ 3 ಮಾತನ್ನ ಮುಗಿಸ್ತಾ ಇದ್ದೀನಿ.
ಸುಮ್ಮನೆ ಹಂಗಂದ್ರೆ ಬಂದ್ಬಿಡುತ್ತೆ, ಇನ್ನೂ ನೀಟಾಗಿ ಆಡ್ಬಿಟ್ರೆ.
ಎಣ್ಣೆ ಉಜ್ಬಿಡ್ಬೋದಾ? ಇದಕ್ಕೆ ಇದು ಉಜ್ಬಿಡೋದಾ? ಅದೇನೋ ಸಿಂಧೂರ.
ಹಲೋ,
ಅದು ಸಿಂಧೂರ ಉಜ್ಜೋದೇನಕ್ಕಪ್ಪೆ? ಗಟ್ಟಿ ಇರುತ್ತಂದ್ರೆ.
ಗಟ್ಟಿ ಅಲ್ಲ, ಒಂದು ಕಲರ್ ಕಾಣಿಸ್ತಾ ಇದೆ.
ನೋಡೋದು
ದೇವಸ್ಥಾನ.
ಅಬ್ಬೆ ಸಿಂಹ ಇಟ್ರಾ ಬೆಂಡ್ ಮಾಡ್ಕೊಂತೀರಾ ಆವಾಗ ಮಾಡ್ದಂಗೆ.
ಇಲ್ಲಿ ಇಲ್ಲ ಐತೆ ನೋಡ್ರಿ, ಇಲ್ಲ ಐತೆ ನೋಡ್ರಿ, ಇಲ್ಲ.
చిన్నగా పోయి. ఉండు ఉండు అప్పే గంటెత్ర అప్ప ఏడా చాలుండ్రా అప్పే చాలుండప్ప. ಅವಾಗ ಸೈಡ್ పెట్టు గంటెత్ర పేడ స్పూను.
ಬೇಗ ಎತ್ಕೊ ಬರ, ಹುಷಾರು.
ఇందులో చేయపే.
ಚಾಪೆ ಹಂಗೆ ಎಳ್ಕೊಂಬಿಡು, ಮತ್ತೆ ಚಾಪೆ ಮೆಲ್ಟ್ ಆಗ್ಬಿಟ್ಟದು ಬಂಡಿ.
ఏ ఏ ఏ ఏ ఏ బిన్నయ్.
ನಿಧಾನಕ್ಕೆ ಇಡಲ್ಲ.
నిదానం ఇడండి.
నిదానము.
జారే ఛాన్స్ లేదు, ఇడండి నిదానం ఇడండి.
జారే లేదు.
చిన్నగా ఇడిస్తే ఎగిరేలే యూత్ కౌంటర్.
ఇంకా నిదానం నిదానం నిదానం.
ఇంకా నిదానంగా, ఇంకా నిదానంగా.
వెనక్కి పోవాలి.
ఏ ఇంకొంచెం వెనక్కి పోవాలా, వెనక్కి పోవాలా, వెనక్కి పోవాలా.
ఇడి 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 ఇడి. ఓకే.
అಣ್ಣ, ಹಿಂಗ 4 నెలలకు వచ్చి తిరిగా ఎత్తుకోకుండా వచ్చింది.
డేట్ ఫిక్స్ అయిపోయింటే ఎట్లా?
ఏం
ఏం చేసేకిలా. నాకు అందుకే దేవుడు లోగకపోయాకంట.
పోయిందే
3 నెలలు రెస్ట్ తీసుకోవాలి.
ಇದ್ರು ಪುಟ್ಕೊಂಡ ಅಟ್ಲ ಪಾದಗಳೇನು ಇಲ್ವಾ ಅದ್ರ ಮೇಲೆ? ಬಲಿಪೀಠನಾ?
కొంచెం ఆపక్ రావాలా?
ఆ పక్కే వచ్చేంత.